ಎಲೆಕ್ಷನ್ ತುಂಬ ಚೆನ್ನಾಗಾಗಿದೆ ನಮಗೆ ಮಾಲೂರಲ್ಲಿ ಹೈಯೆಸ್ಟ್ ಪರ್ಸೆಂಟ್ ವೋಟಿಂಗ್ ಆಗಿದೆ ಅದು ಬಿಟ್ಟರೆ ನೆಕ್ಸ್ಟು ಶ್ರೀನಿವಾಸ್ಪುರ ಜಾಸ್ತಿ ವೋಟಿಂಗ್ ಆಗಿದೆ ಒಟ್ಟಾರೆ ಎಲ್ಲ ಸೆವೆಂಟಿ ಏಯ್ಟ್ ಪರ್ಸೆಂಟ್ ಮೇಲೆ ಇದೆ ವೋಟಿಂಗು ಅವರು ಭಾಳಷ್ಟು ನಮ್ಗೆ ಕೈ ಹಿಡ್ದಿದ್ದಾರೆ ಹಾಗಾಗಿ ನಮಗೆ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಶಿಡ್ಲಘಟ್ಟ ಚಿಂತಾಮಣಿ ನಮಗೆ ಶಿಡ್ಲಘಟ್ಟದಲ್ಲಿ ಶಾಸಕರು ಇಲ್ಲದೆ ಹೋದರೂ ಕೂಡ ನಮಗೆ ಪುಟ್ಟು ಆಂಜನಪ್ಪ ಹಾಗೂ ರಾಜೀವ್ ಗೌಡವ್ರು ತುಂಬ ಕೆಲಸ ಮಾಡಿ ನಮಗೆ ಅಲ್ಲಿ ಜೆ ಡಿ ಎಸ್ ಅವರು ಹೇಳ್ತಾರೆ ಕಾಂಗ್ರೆಸ್ ಲೀಡ್ ಬರುತ್ತೆ ಅಂತೇಳಿ ಚಿಂತಾಮಣಿ ನೀವೇನು ಕೇಳಲೇಬೇಕಾಗಿಲ್ಲ ಸುಧಾಕರ್ ಅವರು ಭಾಳಷ್ಟು ತಲೆ ಕೆಡ್ಸ್ಕೊಂಡು ಮಾಡಿದ್ದಾರೆ ಪ್ರತಿಯೊಂದು ಬೂತ್ಗೂ ವಿಸಿಟ್ ಮಾಡಿದ್ದಾರೆ ಅಲ್ಲಿ ಸುಮಾರು ಒಂದು ಮೂವತ್ತೈದು ಸಾವಿರದಕ್ಕೂ ಹೆಚ್ಚು ನಾವು ಲೀಡ್ ತೊಗೊಳ್ತೀವಿ ಕೋಲಾರದಲ್ಲಿ ಇಪ್ಪತ್ತು ಸಾವಿರ ಲೀಡ್ ಅಂತ ಬಂದೆ ಒಂದು ಲಕ್ಷ ಲೀಡ್ ಮೇಲೆ ಹೌದು ಸರ್ಕಾರ ಒಂದು ವರ್ಷ ಪೂರೈಸಿದೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದೆ ಜನಗಳು ಕೂಡ ಸರ್ಕಾರದ ಕಾರ್ಯಕ್ರಮಗಳನ್ನ ನೋಡೇ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಹಾಕಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ ಹಾಗೂ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಯೋಜನೆಗಳೇನಿದೆ ಪ್ರತಿ ಮನೆಗೂ ಮುಟ್ಟಿದೆ ಪ್ರತಿ ಮನೆಗೂ ತಲುಪಿದೆ ಅದರ ಬೆನಿಫಿಟ್ ಎಲ್ಲರೂ ತೊಗೊಂಡಿದ್ದಾರೆ ಹಾಗಾಗಿ ಈ ಸರ್ಕಾರದ ಮೇಲೆ ಇದುವರೆಗೂ ಯಾವುದೇ ಆರೋಪಗಳಿಲ್ಲ ಬಿ ಜೆ ಪಿಯನ್ನೋರು ಏನು ಹೇಳಿದ್ರು ಕೂಡ ಅದರಲ್ಲಿ ಯಾವುದೂ ಹುರುಳಿಲ್ಲ ಬರೀ ಹೊಟ್ಟೆ ಹೇಳ್ತಾ ಕೇಳ್ತಾ ಅಷ್ಟೇ ಸರ್ಕಾರ ಮುತ್ ಉತ್ತಮವಾದ ಆಡಳಿತ ಇಲ್ಲಿವರೆಗೂ ನೀಡಿದೆ ಅಂತ ನಾನು ಹೇಳ್ತೀನಿ ರಾಜ್ಯದಲ್ಲಿ ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ನಾವು ಗೆಲ್ತೀವಿ